ಜೊತೆ ನಾನು ನನ್ನ ಶಾಲೆ ಮತ್ತು ನನ್ನ ಜವಾಬ್ದಾರಿ ಎಂಬ ಶೀರ್ಷಿಕೆ ಅಡಿಯಲ್ಲಿ ನಾನೊಂದು ಕಾಳಜಿ ಕಂಡ್ಕೊಂಡೆ, ನನ್ನೊಳಗೆ ನಾನು ಕಾಣಿಕೆ ಕಂಡ್ಕೊಂಡೆ. ನನಗೆ ಅವಾಗ ಬಂದ ನಂತರ ಸಂದರ್ಭದಲ್ಲಿ ಶಾಲೆ ತುಂಬಾ ಅಕ್ವರ್ಡ್ ಆಗಿತ್ತು. ನನಗೆ ಅದ್ ನೋಡ್ಲಿಕ್ಕೆ ಅದನ್ನು ಬಹಳ ಶೋಚನೀಯ ಸ್ಥಿತಿ ಆಯ್ತು.
ನಾವೀಗ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ TATTURU VADDIGERE ಈ ಒಂದು ಶಾಲೆಗೆ ಆಗಮಿಸಿದ್ವಿ. ಶಾಲೆಯನ್ನ ಬಹಳಷ್ಟು ಅಭಿವೃದ್ಧಿ ಪಡಿಸಿದೆ. ಅಂದ್ರೆ ಸರ್, ಈಗ ಅಂದ್ರೆ ಈ ಒಂದು ಸೀಲಿಂಗು ಮತ್ತೆ ಈ ಫ್ಲೋರಿಂಗು ಇಲ್ಲಿ ಇರ್ಲಿಲ್ವಾ ಮುಂಚೆ?
ಮೊದ್ಲು ಇರ್ಲಿಲ್ಲ ಸರ್, ಏನಿರ್ಲಿಲ್ಲ, ಏನು ಇರ್ಲಿಲ್ಲ, ಬೋಳ ಆಗಾಯ್ತು.
ಅಂದ್ರೆ ನೋಡಿ, ಈ ರಂಗಮಂದಿರಕ್ಕೆ ಸೀಲಿಂಗ್ ಇರ್ಲಿಲ್ಲ, ಸೀಲಿಂಗಿನ ಮಾಡಿಸಿದ್ದಾರೆ. ಹಾಗೆ ಈ ನೆಲಕ್ಕೆ ಫ್ಲೋರಿಂಗ್ ಅನ್ನು ಸಹಿತ ಮಾಡಿಸಿದ್ದಾರೆ. ಹಾಗೆ ತಡೆಗೋಡೆಯನ್ನ ಮಾಡಿಸಿದ್ದಾರೆ.
ನಮ್ಮ ಶಾಲೆ ನಮ್ಮ ಜವಾಬ್ದಾರಿ ಕಾರ್ಯಕ್ರಮದಡಿಯಲ್ಲಿ ಈ ಶಾಲೆಯ ಒಂದು ಅಭಿವೃದ್ಧಿ ಕಾಣಲು ಯಶಸ್ವಿ ಕಂಡಿದೆ.
ನೀವು ಇಲ್ಲಿವರೆಗೆ ನೋಡಿದಂಥದ್ದು ಸಾರ್ವಜನಿಕರು ದೇಣಿಗೆ ಕೊಟ್ಟಿರೋದನ್ನ ನೋಡಿದೀರಾ. ಆದ್ರೆ ಈ ಒಂದು ಶಾಲೆಯಲ್ಲಿ ಈ ಶಾಲೆಯ ಮುಖ್ಯ ಶಿಕ್ಷಕರಾದಂತಹ ಶ್ರೀಯುತ ಬಸವಂತಪ್ಪ ಕೆ ಇವರು ಸಹಿತ ಈ ಒಂದು ಶಾಲೆಗೆ ತಮ್ಮ ಒಂದು ಸೇವೆಯನ್ನೇ ಅರ್ಪಣೆ ಮಾಡಿಕೊಂಡು ಬಹಳಷ್ಟು ಶಾಲೆಗೆ ದೇಣಿಗೆಯನ್ನು ನೀಡುವುದರ ಮೂಲಕ ಈ ಒಂದು ಶಾಲೆ.
ಈಗ ನಮ್ಮ ಹೆಡ್ ಮಾಸ್ಟರ್ ಸುಮಾರಷ್ಟು ಶ್ರಮ ಪಟ್ಟಿದ್ದಾರೆ. ಇಷ್ಟೆಲ್ಲ ಯಾರು ಶ್ರಮ ಪಡಕ್ ಆಗಲ್ಲ ಶಾಲೆ ಪರವಾಗಿ.
ನಿಮ್ಮ ಬಗ್ಗೆ ಈ ಒಂದು ಶಾಲೆಯ ಅಭಿವೃದ್ಧಿ ಮಾಡ್ಲಿಕ್ಕೆ ಬಹಳಷ್ಟು ನೀವು ಶ್ರಮಿಸಿದ್ದೀರಾ ಅನ್ನೋದನ್ನ ಕೇಳ್ಪಟ್ಟಿದ್ದೀವಿ.
ಹೌದು ಸರ್.
ಅಂದ್ರೆ ಮೊದಲು ಬಂದಾಗ ಈ ಒಂದು ಶಾಲೆ ಯಾವ ರೀತಿ ಇತ್ತು, ಹಾಗೆ ಈಗ ನೀವು ಅದನ್ನ ಯಾವ ರೀತಿ ಇಂಪ್ರೂವ್ಮೆಂಟ್ ಮಾಡಿದ್ದೀರಾ ಸರ್?
ಯಾಕಂದ್ರೆ ನಾನು ಒಂದು ನಿರ್ಧಾರ ತೆಗೆದುಕೊಂಡೆ, ನಾನು ಈ ಶಾಲೆಯ ವಿದ್ಯಾರ್ಥಿಯಾಗಿ ಹಾಗೆ ಮುಖ್ಯ ಶಿಕ್ಷಕನಾಗಿ ನಾನು ಏನ್ ಮಾಡಬಲ್ಲೆ.
ಯಾವುದೇ ಶಾಲೆಯಲ್ಲಿ ರಂಗಮಂದಿರವನ್ನ ನೋಡಿರ್ತೀವಿ, ಆದ್ರೆ ರಂಗಮಂದಿರನೂ ಸಹಿತ ಕ್ಲಾಸ್ ರೂಮ್ ಆಗಿ ಇಲ್ಲಿ ಕನ್ವರ್ಟ್ ಮಾಡಿ ರಂಗಮಂದಿರ ಆದಾಗ ರಂಗಮಂದಿರ ಕಮ್ ಕ್ಲಾಸ್ ರೂಮ್ ಆಗಿ ಇಲ್ಲಿ ವ್ಯವಸ್ಥೆಯನ್ನ ಬಹಳ ಚೆನ್ನಾಗಿ ಮಾಡಿದ್ದಾರೆ.
ಜೊತೆಗೆ ಇದನ್ನ ಸರ್ ಮಾಡೋಣ ಅಂತಕ್ಕಂಥದ್ದನ್ನ ಕೂಡ ನನಗೆ ಗೈಡ್ ಮಾಡಿದ್ರು. ಆವಾಗ ಆಯ್ತು ಸರ್ ಮಾಡೋಣ ಅಂತ ನಾವು ಕೂಡ ತೀರ್ಮಾನ ಮಾಡ್ಕೊಂಡಿವಿ. ಅದನ್ನ ಪರಿಪೂರ್ಣ ಮಾಡಿಸಿ ಆ ತೋಟವನ್ನು ನಿರ್ಮಾಣ ಮಾಡಿಬಿಟ್ವಿ.
ಮತ್ತೆ ಇದು ಇಲ್ಲಿ ಏನಿದು ಸಬ್ಜೆಕ್ಟ್ ವೈಸ್ ಇದೆಯಲ್ಲ, ಟ್ರೇಗಳು ಏನಿದು?
ಹೌದು ಸರ್, ಇದು ನಾನು ಖಂಡಿತ ಸರ್. ಇಂಥ ವ್ಯವಸ್ಥೆಯನ್ನು ಮಾಡಬೇಕು ಅಂತಕ್ಕಂಥ ತೀರ್ಮಾನ ತೆಗೆದುಕೊಂಡು ಸಬ್ಜೆಕ್ಟ್ ವಾರು ಟೀಚಿಂಗ್ ಏಡ್ಸ್ ಗಳನ್ನ ಮಕ್ಕಳಿಗೆ ಬೇಕಾದ, ಶಿಕ್ಷಕರಿಗೆ ಬೇಕಾಗಿರ್ತಕ್ಕಂಥ ಬೋಧನಾ ಟೀಚಿಂಗ್ ಏಡ್ಸ್ ಗಳನ್ನ ನಾನು ಬೈಫರ್ಕೇಶನ್ ಮಾಡಿ ತರಗತಿವಾರು ಮತ್ತು ವಿಷಯವಾರು ಎಲ್ಲವನ್ನು ಪರಿವಿಂಗಡಣೆ ಮಾಡಿ, ಧನ್ವಂತರಿ ಸಸ್ಯಗಳದ್ದೇ ಬೇರೆ, ಆಮೇಲೆ ಇಂಗ್ಲಿಷ್ ಕಲಿಕೆ ಫ್ಲಾಶ್ ಕಾರ್ಡ್ ಬೇರೆ, ವಿಜ್ಞಾನ ಫ್ಲಾಶ್ ಕಾರ್ಡ್ ಬೇರೆ, ಈ ತರದ ಎಲ್ಲವನ್ನು ಕೂಡ ಒಂದು ಬಾಕ್ಸ್ ಹಿಂಟ್ ಮಾಡಿ ಶಿಕ್ಷಕರಿಗೆ ಅನುಕೂಲವಾಗುವಂತ ರೀತಿಯಲ್ಲಿ ಅಂತ ಉದ್ದೇಶದಿಂದ ನಾನು ಈ ತರ ಒಂದು ನಿರ್ಮಾಣ ಮಾಡಿದ್ದೇನೆ ಸರ್.
ಹ್ಮ್
ಮಕ್ಕಳು ದಿನನಿತ್ಯ ಕೂಡ ಬಿಸಿ ಊಟವನ್ನು ಸಾಲಾಗಿ ಒಂದೇ ಪಂಕ್ತಿಯಲ್ಲಿ ಊಟ ಮಾಡ್ತಾರೆ.
ಹ್ಮ್
ಜೊತೆಗೆ ಬೆಳಗ್ಗೆ ಪ್ರಾರ್ಥನಾ ಸಮಯದಲ್ಲಿ ಕೂಡ ಪ್ರಾರ್ಥನೆಗೆ ಕೂಡ ಇಲ್ಲೇ ಮರಣ ಮಾಡ್ತೇವೆ. ಆಮೇಲೆ ಸಚೇತನ ಕಾರ್ಯಕ್ರಮವನ್ನು ಕೂಡ ಇಲ್ಲೇ ನಾವು ಏರ್ಪಡಿಸಿಕೊಂಡು ಅವ್ರ ಕಾರ್ಯಕ್ರಮವನ್ನು ಮುಗಿಸ್ತಾರೆ.
ಸರ್, ಇಲ್ಲಿ ಈ ರೂಮಲ್ಲಿ ಏನೇನು ವಿಶೇಷ ಇದೆ?
ವಿಶೇಷ ಅಂದ್ರೆ ನಾ ಬರುವ ಪೂರ್ವದಲ್ಲಿ ಸರ್ ಕ್ಲಾಸ್ ರೂಮ್ ಅನ್ನು ಮಾಡ್ಕೊಂಡಿದ್ರು.
ಹಾ.
ಬಟ್ ನನಗೆ ಅದು ಯಾಕೋ ನನಗೆ ಹಿಡಿಸ್ತಿಲ್ಲ. ಅಲ್ಲಿರ್ತಕ್ಕಂಥ ವ್ಯವಸ್ಥೆಯನ್ನು ಬದಲಾವಣೆ ಮಾಡ್ಬೇಕು ಅಂತಕ್ಕಂಥದ್ದು, ಅದು ಮುಖ್ಯ ಶಿಕ್ಷಕರ ಕೊಟ್ಟರೆ ಸೀಮಿತ ಮುಖ್ಯ ಶಿಕ್ಷಕರಲ್ಲೇ ಇರ್ಬೇಕು ಅಂತಕ್ಕಂಥದ್ದು ನಾನು ಮನಗಂಡೆ.
ಹ್ಮ್
ಆ ಸಂದರ್ಭದಲ್ಲಿ ಇದನ್ನ ವರ್ಗಾವಣೆ ಮಾಡ್ಕೊಂಡು ಈ ವ್ಯವಸ್ಥೆಯನ್ನೆಲ್ಲ ಬದಲಾವಣೆ ಮಾಡ್ಕೊಂಡೆ.
ಹ್ಮ್ ಅಂದ್ರೆ ಇಲ್ಲೇ ಊಟನೂ ಸಹಿತ ಇಲ್ಲೇ ಕೊಡ್ತೀರಾ ಮಕ್ಕಳಿಗೆ ಇಲ್ಲೇ?
ಆ ಊಟನ ಸಹ ಇಲ್ಲೇ ಮಾಡಿಸ್ತೇವೆ.
ಓಕೆ, ನೋಡಿ ಈ ಒಂದು ರಂಗಮಂದಿರನ ಈ ಲೆವೆಲ್ಗೆ ಇವರು ಕನ್ವರ್ಟ್ ಮಾಡಿ ಇಲ್ಲಿ ಊಟ ಜೊತೆ ಕ್ಲಾಸ್ ರೂಮು, ಅದೇ ರೀತಿ ಯಾವುದೇ ಕಾರ್ಯಕ್ರಮ ನಡೆದ್ರು ಸಹಿತ ಕಾರ್ಯಕ್ರಮಗಳು, ಅದೇ ರೀತಿ ಯೋಗ ಮಂದಿರ ಆಗಿದೆ, ಎಲ್ಲವೂ ಸಹಿತ ಇಲ್ಲಿ ನಡೀಲಿಕ್ಕೆ ನಮ್ಮ ಮುಖ್ಯ ಶಿಕ್ಷಕರು ಕಾರಣ ಆಗಿದ್ದಾರೆ.
ಯೋಗ ಮಂದಿರ, ಯೋಗ ಅದು ಕಳೆದ ವರ್ಷದಲ್ಲಿ ಆ ತೋಟದ ಫಸಲು ನನಗೆ 3,000 ರೂಪಾಯಿ ಸಿಗುತ್ತು. ಈ ವರ್ಷ ಮುಂದಿನ ಬೆಳೆ ಹೆಚ್ಚು ಕಮ್ಮಿ ನನಗೆ 6,000 ರೂಪಾಯಿ ಸಿಗತಕ್ಕಂತ ಒಂದು ಚಾನ್ಸಸ್ ಕೂಡ ಇದೆ. ಶಾಲೆಯ ಶಿಕ್ಷಣ ಜೊತೆಗೆ ಮಕ್ಕಳಿಗೆ ಕೆಲಸನೂ ಕೂಡ ಕೊಡಬೇಕು.
ಹ್ಮ್
ಇವತ್ತು ಯಾವುದೇ ಕೂಡ ನಾವು ಒಂದನ್ನ ನಂಬ್ಕೊಂಡಿರಾಗಲ್ಲ. ಆ ದೃಷ್ಟಿಯಿಂದ ತೋಟದ ಅಭಿವೃದ್ಧಿನೂ ಕೂಡ ಕೌಶಲ್ಯನೂ ಕೂಡ ಮಕ್ಕಳಲ್ಲಿ ಬೆಳವಣಿಗೆ ಆಗ್ತಕ್ಕಂಥ ನನ್ನ ಅಭಿಪ್ರಾಯ.
ಸರ್, ಇದೇನ್ ಸರ್ ಇದು?
ಸರ್, ಇದು ಫೋಲ್ಡಿಂಗ್ ಫೋಟೋ ಅಂತೇಳಿ ಇದರಲ್ಲಿ ಸುಮಾರು ಒಂದು 50 ಫೋಟೋಗಳನ್ನ ಒಂದೇ ಬಾಕ್ಸ್ ನಲ್ಲಿ ಫಿಕ್ಸ್ ಮಾಡಿದ್ದಾರೆ.
ಹಾ. ಹ್ಮ್ ಹ್ಮ್
ರಾಷ್ಟ್ರೀಯ ಕಾರ್ಯಕ್ರಮಗಳಲ್ಲಿ ನಾವು ಯಾವುದೇ ಬೇಕು ಯಾವ ವ್ಯಕ್ತಿಗಳ ಪೂಜೆಯನ್ನ ಮಾಡ್ತೀವಿ, ಜನ ಆಚರಣೆ ಮಾಡ್ತೀವಿ, ಆ ಸಂದರ್ಭದಲ್ಲಿ ಆಯಾ ಫೋಟೋಗಳನ್ನ ತೆಗೆದುಕೊಂಡು ನಾವು ಅದನ್ನ ಪ್ರದರ್ಶನ ಮಕ್ಕಳಿಗೆ ಮುಖ ಪ್ರದರ್ಶನ ಮಾಡ್ತೀವಿ.
ಹ್ಮ್ ಹ್ಮ್ ಅಂದ್ರೆ ಇದ್ರಲ್ಲಿ ಫೋಟೋಸ್ ಇದೆ, ಬೇರೆ ಬೇರೆ ಫೋಟೋಸ್.
ಹೌದು ಸರ್, ಬೇರೆ ಬೇರೆ ಫೋಟೋಸ್ ಇದೆ ಸರ್, ಸಾಕಷ್ಟು ಫೋಟೋಗಳಿದಾವೆ. ಫೋಟೋ ಬಗ್ಗೆ ಮಾಹಿತಿ ಕೇಳಿದ್ರಿ.
ಹ್ಮ್
ಆದ್ರೆ ನಾನು ಬಂದ ನಂತರ ಅದು ಕಾಳಜಿ ವಹಿಸಿ ನಾನು ಕೂಡ ಸ್ವಂತ ನಮ್ಮ ಮನೆ ಅಂತ ತಿಳ್ಕೊಂಡು ಅದನ್ನ ತೋಟವನ್ನು ಅಭಿವೃದ್ಧಿ ಮಾಡಿದೆ.
ನೀವೀಗ ನೋಡ್ತಾ ಇರ್ಬೋದು ಇಲ್ಲಿ ವಾಟರ್ ಪ್ಯೂರಿಫೈಯರ್, ಇದು ಶಾಲೆಯಿಂದ ಹೊರಭಾಗದಲ್ಲಿದೆ. ಇದ್ರೂ ಸಹಿತ ಈ ಒಂದು ಫಿಲ್ಟರ್ಗೆ ಯಾವುದೇ ಒಂದು ಹಾನಿ ಆಗ್ಬಾರ್ದು, ಹಾಗೆ ಯಾವುದೇ ಒಂದು ಕಳವು ಆಗ್ಬಾರ್ದು ಅಂತ ಸರ್ ಅವರು ಅದಕ್ಕೆ ಸೆಕ್ಯೂರಿಟಿ ಆಗಿ ಈ ಒಂದು ಗ್ರಿಲ್ಸ್ ಎಲ್ಲ ಮಾಡಿಸಿದ್ದಾರೆ.
ಗೀತೆಗಳ ಪ್ರತಿಯೊಂದು ಕೂಡ ದೇಶಭಕ್ತಿ ಗೀತೆಗಳನ್ನ ಎಲ್ಲವನ್ನು ಕೂಡ ನಾನು ಅಲ್ಲಿ ಫ್ಲೆಕ್ಸ್ ಮೂಲಕ ಏನ್ ಮಾಡಿದ್ದೀನಿ, ಮಕ್ಕಳಿಗೆ ಪ್ರದರ್ಶನ ಆಗಲಿ ಅನ್ನೋ ಉದ್ದೇಶದಿಂದ ನಾನು ಚಾರ್ಟ್ಗಳನ್ನ ವ್ಯವಸ್ಥೆನ ಮಾಡಿದ್ದೀನಿ, ಫ್ಲೆಕ್ಸ್ ಮಾಡಿಸಿದ್ದೀನಿ.
ಈ ಶಾಲೆಗೆ ಸ್ಟಾರ್ಟಿಂಗ್ ಬಂದಾಗ ನಮ್ಮ ಏನ್ ಶಾಲೆ ಇದು, ಮಕ್ಕಳ ಸಂಖ್ಯೆನೇ ಇತ್ತು. ಬಟ್ ಶಿಥಿಲವಾಗಿರ್ತಕ್ಕಂಥ ಶಾಲಾ ಕೊಠಡಿಗಳು, ಆಮೇಲೆ ಅಸ್ತವ್ಯಸ್ತವಾಗಿರ್ತಕ್ಕಂಥ ಒಂದು ರಂಗಮಂದಿರ, ಆಮೇಲೆ ಇದೆಲ್ಲ ಫೀಲ್ಡ್ ಎಲ್ಲ ಅವಾಗೆಲ್ಲ ಅಷ್ಟೆಲ್ಲ ಏನ್ ಸ್ವಚ್ಛತೆಯಿಂದ ಇರಲಿಲ್ಲ. ಆ ನಂತರ ಆ ಕಾಂಪೌಂಡ್, ಆಮೇಲೆ ಎದುರುಗಡೆ ಇರ್ತಕ್ಕಂತಹ ಗೇಟ್ ವ್ಯವಸ್ಥೆಯನ್ನು ಕೂಡ ಅಷ್ಟು ಸರಿಯಾಗಿರ್ಲಿಲ್ಲ.
ಇಲ್ಲಿ ಪೂರ್ವದಲ್ಲಿ ನಾನು ಬರೋಕ್ಕಿಂತ ಪೂರ್ವದಲ್ಲಿ ಫೋಟೋಸ್ ಈ ತರದಲ್ಲಿ ಲ್ಯಾಮಿನೇಷನ್ ಯಾವ್ದು ಇರಲಿಲ್ಲ.
ಹ್ಮ್ ಹ್ಮ್
ಏನಪ್ಪಾ ಅಂದ್ರೆ ಸ್ವಲ್ಪ ಒಂದಿಷ್ಟು ಈ ರೂಮ್ ಅನ್ನ ಸ್ವಲ್ಪ ಆಕರ್ಷಣೆ ಮಾಡಬೇಕು, ಯಾಕಂದ್ರೆ ನನಗೆ ಬೇಕಾಗಿರ್ತಕ್ಕಂಥ ಜನರು ಬರ್ತಾರೆ, ರಾಜಕಾರಣಿಗಳು ಬರ್ತಾರೆ.
ಹ್ಮ್
ಈ ವರ್ಷದಲ್ಲಿ ಸುಮಾರು ಒಂದು 26,000 ರೂಪಾಯಿ ದುಡ್ಡನ್ನ ಇನ್ವೆಸ್ಟ್ ಮಾಡಿ ಅದಕ್ಕೆ ರಾಷ್ಟ್ರೀಯ ನಾಯಕರ ಎಲ್ಲಾ ಭಾವಚಿತ್ರಗಳನ್ನ ಹಾಕಬೇಕು ಅಂತ ತೀರ್ಮಾನ ಮಾಡಿಕೊಂಡೆ. ತದನಂತರ ಶಿವಮೊಗ್ಗ ಡಯಾನ ಬುಕ್ ಸ್ಟಾಲ್ ಇಂದ ಆ ಫೋಟೋ ಎಲ್ಲವನ್ನು ಕೂಡ ತೆಗೆದುಕೊಂಡು ಬಂದು
ಅಂದ್ರೆ ಮಕ್ಕಳಿಗೆ ಇದ್ರ ಜೊತೆಗೆ ಕೃಷಿ ಒಂದು ಜ್ಞಾನವನ್ನು ಸಹಿತ ಇದ್ರ ಜೊತೆಗೆ ಕೊಡ್ತಾ ಬಂದಿದ್ದಾರೆ. ಇಲ್ಲಿ ಸಹಿತ ಬಹಳಷ್ಟು ಪಪೆಟ್ ಶೋ ಐಟಮ್ಸ್ ಅನ್ನ ಮಾಡೆಲ್ಗಳನ್ನ ಸರ್ ಕೊಟ್ಟಿದ್ದಾರೆ ಶಾಲೆಗೆ.
ನಮ್ಮ SDMC ಅಭಿಪ್ರಾಯ ಮತ್ತು ಗ್ರಾಮಸ್ಥರ ಅಭಿಪ್ರಾಯ, ನಮ್ಮ ಶಿಕ್ಷಣ ಪ್ರೇಮಿ ಆಗಿರ್ತಕ್ಕಂಥ ನಮ್ಮ ವಿದ್ಯಾರ್ಥಿ ಆಗಿರ್ತಕ್ಕಂಥ ಶ್ರೀಯುತ ನಿಂಗಪ್ಪನವರು, ಹಳೆ ವಿದ್ಯಾರ್ಥಿ ಆಗಿರ್ತಕ್ಕಂಥ ಮತ್ತು SDMC ಅಧ್ಯಕ್ಷರಾಗಿರ್ತಕ್ಕಂಥ ಹಾಲಿ ಅಧ್ಯಕ್ಷರಾಗಿರ್ತಕ್ಕಂಥ ಶ್ರೀಯುತ ನಿರ್ಮಲೇಶ್ವರ ಅವರು, ಇವರು ಶ್ರಮನೂ ಕೂಡ ಬಹಳ ಇದೆ.
ಹ್ಮ್ ಹ್ಮ್ ಹ್ಮ್
ಈ ವಾಟರ್ ಫಿಲ್ಟರ್ ನಮಗೆ ಶಾಂಕ್ಷನ್ ಆಗಿ ಬಂತು. ಇದು ಹೇಗೆ ರಕ್ಷಣೆ ಮಾಡ್ತಕ್ಕಂಥ ಯೋಚನೆ ಮಾಡ್ಕೊಂಡು ಅದು ನನ್ನೊಳಗೆ ನಾನು ತಿಳ್ಕೊಂಡು ಅದನ್ನ ಮನಸ್ಸಿನಿಂದ ಈ ರೀತಿ ಮಾಡಿದ ಸೂಕ್ತತೆ ಅಂತಕ್ಕಂಥ ಒಂದು ಯೋಚನೆ ಮಾಡ್ಕೊಂಡು ಸ್ವಂತ ಹಣದಿಂದ ಒಂದು 6,000 ರೂಪಾಯಿ ಖರ್ಚು ಮಾಡಿ ಇದಕ್ಕೆ ಒಂದು ರಕ್ಷಾ ಕವಚವನ್ನ ಮಾಡಿದ್ದೇನೆ.
ಹ್ಮ್
ಇದರಿಂದ ತುಂಬಾ ಭದ್ರತೆ ಕಂಡಿದೆ. ಯಾರು ಕೂಡ ಮಕ್ಕಳು ಕೂಡ ಅನಾವಶ್ಯಕ ಕೈ ಹಾಕ್ಲಿಕ್ಕೆ ಬರೋದಿಲ್ಲ.
ಹ್ಮ್
ಶಾಲೆ ಸಮಯದಲ್ಲಿ ಕೂಡ ಅಥವಾ ಶಾಲೆ ಇಲ್ಲದ ಸಂದರ್ಭದಲ್ಲಿ ಕೂಡ ಯಾರೋ ಪಬ್ಲಿಕ್ಸ್ ಬಂದು ಇದಕ್ಕೆ ಯಾವುದೇ ತೊಂದರೆ ಕೊಡ್ತಕ್ಕಂಥ ವ್ಯವಸ್ಥೆಯನ್ನು ಕೂಡ ಇರೋದಿಲ್ಲ.
ಹ್ಮ್ ಅಂದ್ರೆ ಇಲ್ಲಿ TLM ಅನ್ನು ಸಹಿತ ಸಬ್ಜೆಕ್ಟ್ ವಾರು ಅಂದ್ರೆ ಕ್ಲಾಸ್ ವೈಸ್ ಆಗಿ ಬೇರೆ ಬೇರೆ ಡಿವೈಡ್ ಮಾಡಿ ಇಲ್ಲಿ ಜೋಡಿಸಿದ್ದಾರೆ. ರ್ಯಾಕು ಸಹಿತ ಅದನ್ನ ಮಕ್ಕಳಿಗೆ ಆಗ್ಲಿ ಟೀಚರ್ಸಿಗಾಗ್ಲಿ ಅಂದ್ರೆ ಕಂಫರ್ಟೇಬಲ್ ಆಗಿ ಯೂಸ್ ಮಾಡ್ಲಿಕ್ಕೆ, ತಕೊಳ್ಳಿಕ್ಕೆ ಮತ್ತು ಮೇಂಟೈನ್ ಮಾಡ್ಲಿಕ್ಕೆ, ಕ್ಲೀನ್ನೆಸ್ ಅನ್ನು ಮೇಂಟೈನ್ ಮಾಡ್ಲಿಕ್ಕೆ ಬಹಳಷ್ಟು ಚೆನ್ನಾಗಿ ಅರೇಂಜ್ ಮಾಡಿ ಇಟ್ಟಿದ್ದಾರೆ.
ಈಗ ಅವರು ಈ ಶಾಲೆಯ ಮುಖ್ಯ ಶಿಕ್ಷಕರೇನಿದಾರಲ್ಲ ಸರ್, ಅವರು ಏನು ನಮ್ಮ ಶಾಲೆ ನಮ್ಮ ಜವಾಬ್ದಾರಿ ಅಡಿಯಲ್ಲಿ ಈ ಪೋಷಕರೊಂದಿಗೆ ಅಲ್ಲದೆ ಬೇರೆ ಬೇರೆ ಕಡೆಗಳಿಂದ ದೇಣಿಗೆ ನೆತ್ತಿದಲ್ದಲೆ ತಮ್ಮ ಸ್ವಂತ ಹಣವನ್ನು ಕೂಡ ಇದಕ್ಕೆ ವ್ಯಯ ಮಾಡಿ, ಅಂದ್ರೆ ಅವರು ನನ್ನ ಹಣ ಇದು ನನಗಾಗಿ ಖರ್ಚು ಮಾಡ್ತಾ ಇದ್ದೇನೆ, ನನ್ನ ಸ್ವಂತ ಮನೆಗಾಗಿ ಯಾವ ರೀತಿ ಖರ್ಚು ಮಾಡ್ತೀವಲ್ಲ ಆ ರೀತಿಯಾಗಿ ಶಾಲೆ ಒಂದು ಅಭಿವೃದ್ಧಿಗಾಗಿ ಇಲ್ಲೇ ಶಾಲಾ ಅವಧಿಯ ನಂತರ ಕೂಡ ಅವರು ಕೆಲಸ ಮಾಡ್ಕೊಂಡು ಅವರ ಹಣವನ್ನ ಹಾಕಿ ಈ ಶಾಲೆನ ಉತ್ತಮವಾಗಿರ್ತಕ್ಕಂಥ ಶೈಕ್ಷಣಿಕವಾಗಿ ಹಾಗೂ ಭೌತಿಕವಾಗಿರ್ತಕ್ಕಂಥ ಪರಿಸರವನ್ನ ಸೃಷ್ಟಿ ಮಾಡಿದ್ದಾರೆ ಸರ್.
2022-23ನೇ ಸಾಲಿನಲ್ಲಿ ಇಲ್ಲಿ ಶಾಲೆಗೆ ಮುಖ್ಯ ಶಿಕ್ಷಕನಾಗಿ, ಜೊತೆಗೆ ನಾನು ಒಬ್ಬ ಹಳೆಯ ಶಾಲೆಯ ಹಳೆಯ ವಿದ್ಯಾರ್ಥಿಯಾಗಿ ನಾನು ಈ ಶಾಲೆಗೆ ಆಗಮಿಸಿದೆ.
ಹಾಗೇನೆ ಒಂದು ರಂಗಮಂದಿರದೊಳಗೆ ಗ್ರೀನ್ ಬೋರ್ಡು ಮತ್ತೆ ಚಾರ್ಟ್ಸ್ ಅನ್ನು ಸಹಿತ ವ್ಯವಸ್ಥೆ ಮಾಡಿದರೆ ನೋಡೋಣ ಬನ್ನಿ.
ತದನಂತರದಲ್ಲಿ ಕೂಡ ಮಕ್ಕಳು ಪ್ರತಿದಿನ ನೋಡೋದ್ರಿಂದ ಒತ್ತಕ್ಷರ ದೀರ್ಘಾಕ್ಷರ ಅವುಗಳೆಲ್ಲವನ್ನು ಮರಣ ಆಗ್ತದೆ ಅಂತಕ್ಕಂಥ ಉದ್ದೇಶದಿಂದ ನಾನು ಈ ಒಂದು ವ್ಯವಸ್ಥೆನ ಮಾಡಿದ್ದೇನೆ. ಅದು ನನ್ನ ಸ್ವಂತ ಕಲ್ಪನೆ. ಅದು ಆ ಕಲ್ಪನೆಯ ಆಧಾರದ ಮೇಲೆ ಸುಮಾರು 8-10 ಸಾವಿರಗಳಷ್ಟು ದುಡ್ಡನ್ನು ಖರ್ಚು ಮಾಡಿ ಎಲ್ಲವಕ್ಕೂ ಫ್ಲೆಕ್ಸ್ ವ್ಯವಸ್ಥೆಯನ್ನು ಮಾಡಿದ್ದೇನೆ.
ಇದನ್ನೆಲ್ಲ ಮಾಡಕ್ ಕಾರಣ ಅಂದ್ರ ಎಲ್ಲರೂ ಸೇರ್ಕೊಂಡು ನಮ್ಮ ಸ್ಕೂಲಿನ ಮಾಸ್ಟ್ರು ಸತಿ ಸೇರ್ಕೊಂಡು ನಮ್ಮ ಹೆಡ್ ಮಾಸ್ಟರ್ ಸತಿ ಸೇರ್ಕೊಂಡು ಇದನ್ನೆಲ್ಲ ಬಹಳ ಕಾಳಜಿಯಿಂದ ನೋಡ್ಕೊಂಡು ನೀರೆಲ್ಲ ಹಾಸ್ಕೊಂಡು.
ಇದರಿಂದ ಏನಪ್ಪಾ ಮುಂದೆ ಶಾಲೆಗೆ ಒಂದು ಒಳ್ಳೆಯ ಆರ್ಥಿಕ ಅಭಿವೃದ್ಧಿ ಆಗ್ತದೆ ಅಂತಕ್ಕಂಥದ್ದು ನನ್ನೊಂದು ಕನಸು.
ಹ್ಮ್
ಮುತುವರ್ಜಿ ವಹಿಸಿ ಸ್ವಂತ ಹಣದ ಖರ್ಚಿನಲ್ಲಿ ನಾನು ಸುಮಾರು ಒಂದು 8,000 ರೂಪಾಯಿ ಖರ್ಚು ಮಾಡಿ ಈ ಒಂದು ತೋಟವನ್ನು ನಿರ್ಮಾಣ ಮಾಡಿದ್ದೇನೆ.
ಹ್ಮ್ ಹ್ಮ್
ಜೊತೆಗೆ ಇಲ್ಲಿ ಒಂದು ನಮ್ಮ ಏನಾದ್ರು ಕಾರ್ಯಕ್ರಮ ನಡೆಸಲಿಕ್ಕೆ ಒಂದು ಗ್ರೀನ್ ಬೋರ್ಡ್ ವ್ಯವಸ್ಥೆ ಬೇಕಾಗಿತ್ತು, ಬೋರ್ಡ್ ವ್ಯವಸ್ಥೆ ಬೇಕಾಗಿತ್ತು. ಅದನ್ನು ಕೂಡ ಈ ವ್ಯವಸ್ಥೆಯನ್ನು ಕೂಡ ನಾನು ಮಾಡಿದ್ದೇನೆ ಸ್ವಂತ ಹಣದಲ್ಲಿ.
ಸಸಿಗಳು ಹೊಸದಾಗಿ ಹಾಕಿದ್ದೀರಾ?
ಹೌದು ಸರ್, ಹಾಕಿದೆ ಸರ್. ಅದು ಈ ವರ್ಷ 2024-25 ಸಾಲಿನಲ್ಲಿ ಏನೋ ಒಂದು ನಮಗ ಶಾಲೆಯ ಒಂದು ಆರ್ಥಿಕವಾಗಿರ್ತಕ್ಕಂಥ ಒಂದು ಏಳಿಗೆಗಾಗಿ
ಹ್ಮ್
ಎಲ್ಲ ದೇಣಿಗೆದಾರರಲ್ಲಿ ಒಂದು ಸಹಕಾರವನ್ನು ತೆಗೆದುಕೊಂಡು ಈ ಕಾರ್ಯಕ್ರಮವನ್ನ ಎಲ್ಲ ನೆರವೇರಿಸಲು ನಮ್ಮ ಶಾಲಾ ಬಸವಂತಪ್ಪ ಸರ್ ಮುಖ್ಯ ಶಿಕ್ಷಕರು ಬಹಳ ಜವಾಬ್ದಾರಿಯನ್ನು ತೆಗೆದುಕೊಂಡು ಸಹ ಶಿಕ್ಷಕರ ಜೊತೆಗೆ ಈ ಕಾರ್ಯಕ್ರಮದಡಿಯಲ್ಲಿ ನಡೆಸಿಕೊಂಡು ಹೋಗ್ತಾರೆ.
ನಮ್ಮ ಒಂದು ಈ ಟೀಚರ್ಸ್ ಮತ್ತೆ ಬೇರೆ ಬೇರೆ ಶಾಲೆಯವರು ಈ ಒಂದು ವಿಡಿಯೋನ ನೋಡ್ತಾ ಇರ್ತೀರಾ. ಬಸವಂತಪ್ಪ ಸರ್ ಅವರು ಹೇಳ್ಬೇಕು ಅಂದ್ರೆ ಎಲ್ಲಾ ಒಂದು ಟೀಚರ್ಸ್ಗೆ ಮಾದರಿಯಾಗಿ ನಿಲ್ತಾರೆ. ಅವರ ಒಂದು ಸೇವೆಯನ್ನ ಬಹಳಷ್ಟು ಅರ್ಪಣಾ ಮನೋಭಾವದಿಂದ ಮಾಡ್ತಾ ಇದ್ದಾರೆ.